ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ATM ನಲ್ಲಿ ಹೊಸ ನಿಯಮ ಜಾರಿಯಾಗಿದೆ. ಮತ್ತೆ ನಿಮ್ಗೆ ATM ಇಂದ ಏನಾದರೂ ಹಣವನ್ನ ವಿಡ್ರಾಲ್ ಮಾಡಬೇಕಾದ್ರೆ ಅರ್ಧೋಗಿರೋ ನೋಟ್ ಸಿಕ್ಕಿದ್ಯಾ, ನಕಲಿ ನೋಟ್ಗಳೇನಾದರೂ ಬಂದಿದ್ಯಾ, ಭಯ ಪಡಬೇಡಿ, ಚಿಂತೆ ಮಾಡಬೇಡಿ. ಇಲ್ಲಿದೆ ನೋಡಿ ಒಂದಿಷ್ಟು ಇಂಪಾರ್ಟೆಂಟ್ ಟಿಪ್ಸ್. ಅದು ಏನಿದು ಅಂತ ಅಂದ್ರೆ, ನೀವು ಹಣವನ್ನ ವಿಡ್ರಾಲ್ ಮಾಡಕ್ ಹೋದಾಗ ನಿಮ್ಗೆ ಅರ್ಧೋಗಿರೋ ನೋಟ್ ಸಿಕ್ತು ಅಂತಂದ್ರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಇಮಿಡಿಯೇಟ್ ನೀವು ಬ್ಯಾಂಕಿಗೆ ತಗೊಂಡೋಗಿ ಅರ್ಧೋಗಿರೋ ನೋಟ್ ಬಂದಿದೆ ಅಂತ ಹೇಳಿದ್ರೆ ಅವ್ರು ನಿಮಗೆ ಒರಿಜಿನಲ್ ನೋಟ್ ಕೊಡ್ತಾರೆ. ನಿಮ್ಗೆ ಯಾವುದೇ ರೀತಿ ದಂಡಗಳು ಆ ಥರ ಎಲ್ಲ ಏನೂ ಹಾಕೋದಿಲ್ಲ. ಇಷ್ಟ ಆಗುತ್ತೆ. ಮತ್ತೆ ಹೀಗೆ ಟ್ರಾನ್ಸಾಕ್ಷನ್ ನೀವು ಅಮೌಂಟ್ ವಿಡ್ರಾಲ್ ಮಾಡಕ್ ಹೋಗ್ತೀರಾ, ನಿಮಗೆ ನಕಲಿ ನೋಟ್ ಅಂತ ಯಾಕೋ ಡೌಟ್ ಆಗುತ್ತೆ. ನೋಟ್ ನೋಡಿ ನೀವು ಚೆಕ್ ಮಾಡ್ಕೋತೀರಿ, ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ಹೌದು ಇದು ನಕಲಿ ನೋಟ್ ಅಂತ. ಆ ಸಮಯದಲ್ಲಿ ನೀವು ಆ ನೋಟನ್ನ ತಗೊಂಡು, ಅದು ATM ರೂಮಲ್ಲೇ ಇರುತ್ತಲ್ವಾ, CCTV camera ಇರುತ್ತೆ. CCTV ಕ್ಯಾಮ್ರಾಕ್ಕೆ ತಲೆ ಕೆಳಗಾಗಿ ನೀಟಾಗಿ ಈ ಥರ ಎಲ್ಲ ತೋರಿಸಿ, ಮತ್ತೆ ಅದ್ರ ಜೊತೆಗೆ ಬಂದಿರುವಂತಹ ರಿಸಿಪ್ಟ್ ಏನಿದೆ, ಹಣವನ್ನ ಡ್ರಾ ಮಾಡಿದಾಗ ಬಂದಿರುವಂತಹ ರಿಸಿಪ್ಟನ್ನು ಕೂಡ ತಗೊಂಡೋಗಿ ಬ್ಯಾಂಕಿಗೆ ಈ ತರ ನಕಲಿ ನೋಟ್ ಅನ್ನಿಸ್ದೆ ನೀವು ಚೆಕ್ ಮಾಡಿ ಅಂತ ಬ್ಯಾಂಕ್ ಕೆಲಸ ಮಾಡೋರಿಗೆ ಕೊಟ್ರೆ, ಅವರು ಚೆಕ್ ಮಾಡಿ ಅವ್ರಿಗೇನಾದ್ರೂ ಹೌದು ಕನ್ಫರ್ಮ್ ಅದು ನಕಲಿ ನೋಟ್ ಅಂತ ಕನ್ಫರ್ಮ್ ಆಯ್ತು ಅಂತಂದ್ರೆ ಅವ್ರು ನಿಮ್ಗೊಂದು ಅಪ್ಲಿಕೇಶನ್ ಫಾರ್ಮ್ನ ಕೊಡ್ತಾರೆ. ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಕೇಳಿರುವಂತಹ ಡೀಟೇಲ್ಸ್ನ ಫಿಲ್ ಮಾಡಿ, ಅದರ ಜೊತೆಗೆ ನೀವು ತಗೊಂಡೋಗಿರುವಂತಹ ರಿಸಿಪ್ಟ್, ಹಣವನ್ನ ವಿಡ್ರಾಲ್ ಮಾಡಿದಾಗ ಬಂದಂತ ರಿಸಿಪ್ಟ್ ಇದೆಯಲ್ಲ ಅದನ್ನ ಅಟ್ಯಾಚ್ ಮಾಡಿ ಅವ್ರಿಗೆ ಕೊಟ್ರೆ ನಿಮಗೆ ಒರಿಜಿನಲ್ ನೋಟ್ ಕೊಡ್ತಾರೆ. ಆಯ್ತಾ? ಈ ತರ ಏನ್ ನಕಲಿ ನೋಟ್ ಬಂದ್ಬಿಡ್ತು ಅಂತ ಏನಾದ್ರು ನಿಮ್ಗೆ ದಂಡ ಹಾಕ್ತಾರ? ನೋ ನೋ ನೋ, ಆ ತರ ಯಾವುದೇ ರೀತಿ ದಂಡಗಳನ್ನ ನಿಮ್ಮ ಮೇಲೆ ವಿಧಿಸೋದಿಲ್ಲ. ಯಾಕೆ ಅಂತಂದ್ರೆ ನೀವು ಬರ್ಬೇಕಾದ್ರೆ ನೀವು ATM ಅಲ್ಲಿ ಡ್ರಾ ಮಾಡ್ಕೊಂಡು ರಿಸಿಪ್ಟ್ ಕೂಡ ಇರುತ್ತೆ, ಅಲ್ಲಿ CCTV footage ಇರುತ್ತೆ. ಸೊ ಇಷ್ಟೆಲ್ಲ ಸಾಕ್ಷ್ಯಾಧಾರಗಳಿರೋದ್ರಿಂದ ನಿಮ್ಮ ಮೇಲೆ ಯಾವುದೇ ರೀತಿ ದಂಡ ಆಗ್ಬೋದು, ನಿಮಗೆ ತೊಂದರೆ ಆಗೋದು, ಯಾವುದೇ ತರ ತೊಂದರೆ ಆಗೋದಿಲ್ಲ. ಇಷ್ಟೆಲ್ಲ ನೀವು ಮಾಡೋದ್ರಿಂದ ನಿಮ್ಮ ಹಣವನ್ನ ನೀವು ಪಡ್ಕೋಬಹುದು. 30 ಲಕ್ಷ ಕೋಟಿ ರೂಪಾಯಿಯಷ್ಟು ಹಣ ನಮ್ಮ ಭಾರತದಲ್ಲಿ ಹಣ ವಹಿವಾಟು ನಡೀತಾ ಇದೆ. ಹಾಗಾಗಿ ನಾವು ನಮ್ಮ ಹಣದ ಬಗ್ಗೆ ನಾವು ಮುಂಜಾಗ್ರತಾ ಕ್ರಮವನ್ನ ವಹಿಸ್ಕೊಳ್ಳೇಬೇಕಾಗತ್ತೆ. ಇವತ್ತಿನ ದಿನದಲ್ಲೂ ಕೂಡ ತುಂಬಾ ಜನ ATM ಅಲ್ಲಿ ಹೋಗಿ ಹಣವನ್ನ ವಿಡ್ರಾಲ್ ಮಾಡ್ಕೊಳ್ಳೋದು. ಇವತ್ತಿನ ದಿನದಲ್ಲಿ ಅಂತಂದ್ರೆ ತುಂಬಾನೇ ಆನ್ಲೈನ್ ಪೇಮೆಂಟ್ಸ್ ಬಂದಿದೆ, ಇಂಟರ್ನೆಟ್ ಬ್ಯಾಂಕಿಂಗ್ ಇದೆ, ಗೂಗಲ್ ಪೇ, ಫೋನ್ ಪೇ, Paytm, ತುಂಬಾನೇ ಆನ್ಲೈನ್ ಅಲ್ಲಿ ಆಪ್ಷನ್ಸ್ ಇದೆ. ಆದ್ರೂ ಕೂಡ ಒಂದಷ್ಟು ಜನ ATM ಮುಖಾಂತರ, ನಮಗೂ ಕೆಲವೊಂದು ಟೈಮಲ್ಲಿ ATM ಅಲ್ಲಿ ಕ್ಯಾಶ್ ಬೇಕೇ ಬೇಕಾಗುತ್ತೆ ಅಂತ ಟೈಮಲ್ಲಿ ನಾವು ಕೂಡ ATM ಹೋಗುವಂತ ಸಂದರ್ಭಗಳಿರುತ್ತೆ. ಸೊ ಇಂತಹ ಟೈಮ್ಗಳಲ್ಲಿ ನಾವು ನಮ್ಮ ಹಣದ ಬಗ್ಗೆ ನಾವು ಮುಂಜಾಗ್ರತಾ ಕ್ರಮವನ್ನ ವಹಿಸ್ಕೋಬೇಕು. ನಾವು ಯಾವುದೇ ಒಂದು ವಸ್ತುಗಳನ್ನ ತಗೊಂಡ್ರು ಕೂಡ ಅದರ ಜೊತೆಗೆ ನಾವು ರಸೀದಿಯನ್ನ, ಚೀಟಿಯನ್ನ ಈಸ್ಕೊಳ್ಳೋದನ್ನ ಮಿಸ್ ಮಾಡಲೇಬಾರ್ದು. ಅದು ಎಲ್ಲ ಅದು ಐಟಮ್ ಎಲ್ಲ ಚೆನ್ನಾಗಿದೆ, ಎವ್ರಿಥಿಂಗ್ is okay ಅಂದ್ರೆ ಓಕೆ. ಅದರ್ವೈಸ್ ಏನಾದ್ರೂ ಅಪ್ಪಿ ತಪ್ಪಿ ಮಿಸ್ ಆಗಿ ಏನಾದ್ರೂ ಅದರಲ್ಲಿ ಕೊರತೆ ಇತ್ತು, ಅದನ್ನ ರಿಟರ್ನ್ ಮಾಡ್ಬೇಕು, ಇನ್ನೊಂದೇನೋ ಮಾಡ್ಬೇಕು ಅಂದ್ರೆ ಇದಕ್ಕೆ ಚೀಟಿ ಬಹಳ ಮುಖ್ಯವಾಗಿರುತ್ತೆ. ಅದೇ ತರ ಈ ATM receipt ಅಲ್ಲೂ ಅಷ್ಟೇನೆ. ನೀವು ಏನಾದ್ರೂ ಟ್ರಾನ್ಸಾಕ್ಷನ್ ಆಯ್ತು, ಈ ತರ ತೊಂದರೆ ಆಯ್ತು ಅಂತಂದಾಗ ನೀವು ಈ ರಿಸಿಪ್ಟ್ ಇಟ್ಕೊಂಡ್ರೆ ನಿಮ್ಗೆ ಏನೂ ತೊಂದರೆ ಆಗೋದಿಲ್ಲ, ನಿಮ್ಮ ಹಣ ಸೇಫ್ ಆಗಿರುತ್ತೆ. ಅದ್ರಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನೀವು ಅಲ್ಲಿ ಹೋಗಿ ತೋರಿಸಿದ್ರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ. ATMಗೆಲ್ಲ ಹೋಗಿ ಹಣವನ್ನ ವಿಡ್ರಾಲ್ ಮಾಡ್ಕೊಂಡು ಬರೋದ್ರಿಂದ ಇಂತಹ ಒಂದಿಷ್ಟು ಸಣ್ಣ ಪುಟ್ಟ ತೊಂದರೆಗಳಾಗ್ತಿರುತ್ತೆ. ಇದ್ರ ಬಗ್ಗೆ ಈ ಒಂದು ಕ್ಲಾರಿಟಿ ಇರಲಿ ಅಂತೇಳಿ ಈ ವಿಡಿಯೋನ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.